ನೀರಾಗ ಕರ್ದು ಎಣ್ಣೆಗ ಹಾಕ್ಬೇಕು.
ಎಣ್ಣೆಯಾಗ ಹಾಕ್ಬೇಕಂತ. ಹ್ಮ್.
ಅಯ್ಯಪ್ಪ. ಹ್ಞೂ ನೋಡ್ರಿ ಇಲ್ಲಿ ಮಾಡಾತ ಚುಟ್ಟಿ. ಇಲ್ಲ ಅವ್ರ ಡಗ ನೋಡ್ರಿ ನಮ್ಮ ಮನ್ಯಾಗ ಹೆಂಗ್ ಆಡಕತ್ತಾರ ಅಂತ ಹೇಳಿ. ಸಿಂಧು ಕೆಳಗದ, ಶ್ರೀ ಅದ್ರ ಮ್ಯಾಕಿನ ಇದ್ರ ಮ್ಯಾಗ ನಿಂತ. ಏ ಗಟ್ಟಿ ಹಿಡ್ಕೊ ಅಪ್ಪ, ಬೀಳ್ತೀನಿ. ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದ್ರಿ? ನಾವ್ ಆರಾಮದೀವಿ ನೋಡ್ರಿ. ನೀವ್ ಆರಾಮದಿರಿ ಅನ್ಕೊಂಡು ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಆ ಹೇಳಮ್ಮ.
ಹಾಯ್.
ಹಾ ನೋಡ್ರಿ, ನಮ್ ಚಂದ ಎಷ್ಟು ಪರ್ಫೆಕ್ಟ್ ಆಗಿ ರೆಡಿ ಆಗ ಜಳಕ ಮಾಡಿ ಪೂಜೆ ಮಾಡಿ ಆ, ಈ ಬತ್ತಿ ಹಚ್ಕೊಂಡ ಕುಂಕುಮ ಹಚ್ಕೊಂಡ ಸಖತ್ ಮಿಂಚಿಂಗ್ ಹೊಡ್ಯಾಕತ್ತಾಳಲ್ರಿ. ನಾನು ಕೂಡ ಚಂದ ಕಾಣಕತ್ತೀನಿ ಅಂದ್ರೆ ಪ್ಲೀಸ್ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಶ್ರೀ ಎದ್ದೇಳಿ.
ಇದೆ.
ನಮ್ ಶ್ರೀ ನೋಡ್ರಿ ಹೆಂಗ್ ರೆಡಿ ಆಗ್ಯಾನ. ಹ್ಮ್ ಹಾಯ್ ಮಾಡಿ, ನೀನು ಹಾಯ್ ಮಾಡು ಮಾಡು ಹಾಯ್ ಮಾಡು. ಹ್ಮ್ ಅವ್ ಮಾಡ್ತಾನೆ ಸುಮ್ಮನೆ, ನಮ್ ಗುಡ್ ಬಾ ಗುಡ್ ಬಾಯ್ ಅದಾನ. ಮಾಡಪ್ಪಾಜಿ, ಹಾಯ್ ಮಾಡು. ಹಾ ನಮಸ್ತೆ ಮಾಡು ಎಲ್ಲರಿಗಿನು. ಶರಣು ಶರಣಾರ್ಥಿ. ಕೊಬ್ಬರಿ ಹಿಡ್ಕೊಂಡು ಫ್ರೆಂಡ್ಸ್ ನೋಡ್ರಿ. ಇವತ್ತ ನಾನು ಪಡ್ಡಿಗೆ ನೀನೆ ಹೇಳಿದ್ನಲ್ಲ, ಪಡ್ಡಿಗೆ ನೆನೆ ಹಾಕಿದ್ವಿ. ಹಂಗಾಗಿ ಆ, ಪಡ್ ಮಾಡಾಕ ರೆಡಿ ಮಾಡಿವಿ. ಏನಾದ್ರು ಬೇರೆ ಮಾಡೋದಿತ್ತಂದ್ರ ಟೆನ್ಷನ್ ಇರ್ತೈತಿ. ಇದ್ ಪಡ್ ಅಂತಂದ್ರ ಮಾಡಿನ ಟೆನ್ಷನ್ ಆದ್ರ ಮಾಡಮ್ದಾಗ ಟೆನ್ಷನ್ ಅನ್ಸಂಗಿಲ್ಲ. ಯಾಕಪ್ಪ ಅಂತಂದ್ರ ಎಲ್ಲಾ ನೆನೆ ಇಟ್ಟಿರ್ತೀವಿ, ಹಿಟ್ ರಾತ್ರಿನೇ ಬೇಯಿಸಿಟ್ಟಿರ್ತೀವಿ. ಬರೀ ಒಂದ್ ಚಟ್ನಿ ಮಾಡೋದಷ್ಟೇ, ಆಮೇಲೆ ಹಾಕೊಂಡ್ ತಿನ್ನೋದ. ಎಲ್ಲಾ ಕೆಲ್ಸ ಆಲ್ಮೋಸ್ಟ್ ಆಗೇತಿ ಇವಾಗ. ಆ ಸ- ಸೃಷ್ಟಿ ಚಟ್ನಿ ಮಾಡಾಕತ್ತಾಳ ನೋಡ್ರಿ. ಇವಾಗ ಚಟ್ನಿ ಮಾಡಾಕತ್ತಾಳ ಫ್ರೆಂಡ್ಸ್. ನಾವು ಕೂಡ ಪಡ್ ತಿನ್ನಕ ರೆಡಿ ಆಗಿವಿ. ಆ, ಒಂಥರ ಏನೋ ಹೊಸ ಹುರುಪ್ನಾಗ ಇವತ್ತು ಲಾಗ್ ಸ್ಟಾರ್ಟ್ ಮಾಡೀನಿ. ಅದಿಲ್ಲ ಸಿಂಧು? ಫುಲ್ ಒಂಥರ ಮೂಡ್ ಫ್ರೆಶ್ ಅನ್ಸಾಕತ್ ಬಿಟ್ಟೈತಿ ನೋಡ್ರಿ. ಓಂಕಾರ ಮಲ್ಕೊಂಡಾನ, ಅವಾಗ ಗುಟ್ಟಿ ಹಾಕಿದ್ನಿ. ಗುಟ್ಟಿ ಹಾಕಿಸಿ ಓಂಕಾರಗ ಮಲಗಿಸಿದ್ನಿ. ಶ್ರೀ ಕೂಡ ಜಳಕ ಆಗೈತಿ. ಇಲ್ಲಿ ನೋಡಪ್ಪಾಜಿ, ನಮ್ ಶ್ರೀ ಕಟ್ಟ ಇದಿದ್ದಂಗ ಒಟ್ಟ ಮಾತಾಡಕ್ಕೂ ಬಿಡಲ್ಲ ಫ್ರೆಂಡ್ಸ್. ಅವನು ಕೂಡ ಸರಿಯಾಗಿ ಬಂದ್ ನೀಟಾಗಿ ನಿಂತ ಮಾತಾಡೋದು ಇಲ್ಲ. ಹ್ಮ್ ಹಾಯ್ ಮಾಡಿ ನೋಡಿ ಇಲ್ಗ. ಹಾಯ್. ಸರಿ, ಬಾರೆ ಬಂಗಾರ, ನೀ ಬಾರೆ ಬಂಗಾರ, ನನ್ ಸಿರಿ ಸಿಂಧು ಬಂಗಾರ, ಬಾರೆ ಅಪ್ಪಾಜಿ, ಬಾರೆ ಅಮ್ಮಕ್ಕ, ಬಾರೆ ಅಮ್ಮಿ, ಬಾರೆ ಅಮ್ಮಿ ಬಂಗಾರಿ, ನನ್ ಸಿಂಧು ನನ್ ಬಂಗಾರ. ಬಾ ಅಪ್ಪಾಜಿ, ಬಾ ಅಮ್ಮಿ, ಬಾ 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 ಅಮ್ಮ. ಬಾ ಅಮ್ಮಿ ಬಾ. ಬಂಗಾರ ಇದು ನನ್ ಕೂಶಿದು. ಮತ್ ನೀನಾರ ಬಾ ಬಾ. ಯಾರ್ನಾರ ಕರ್ಕೋತೀನಿ ಅಂದಾಗ ಅಷ್ಟ ಬರ್ತಾನ ನೋಡ್ರಿ ಇವ. ಇರ್ಲಿಕ್ಕಂದ್ರ ಬರುದೇ ಇಲ್ಲ ನಮ್ ಸಿನ್- ಶ್ರೀ. ಹ್ಮ್ ಹ್ಮ್ ಇಂತ ಕಿತ್ಮಿ ಮಾಡಕ್ ಶಾಣೆ ಅದಾನ, ಏಕ್ ನಂಬರ್ ಅದಾನ. ಕುಟ್ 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 ಕುಟ್. ಓಕೆ ಫ್ರೆಂಡ್ಸ್, ನಮ್ ಶ್ರೀ ರೀಸೆಂಟ್ ಆಗಿ ಈಗಂತೂ ಬರೀ ಜುಟ್ಲ ಹಾಕೊಳಕತ್ತಾನ. ಅವ್ನ್ ಜುಟ್ಲ ಹೆಂಗ್ ಕಾಣತ್ತ ಅಂತ ಹೇಳಿ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಫ್ರೆಂಡ್ಸ್, ಸರಿತೇನ್ ಇಲ್ಲಿಗ ಅಂತಂದ್ರ ಮಾಡ್ತಾನ, ಸರಲ್ಲ ಅಂತ ಹೇಳ್ತಾನೆ. ಎಷ್ಟು ಧೈರ್ಯ ಐತ್ ನೋಡ್ರಿ ಅವ್ನು. ಓಕೆ ಫ್ರೆಂಡ್ಸ್, ಬರ್ರಿ. ಇವತ್ತಿನ ಲಾಗ್ ಅಂತ ಒಂಥರ ಫುಲ್ ಜೋಸ್ ಒಳಗ ಸ್ಟಾರ್ಟ್ ಮಾಡೀನಿ. ಆ, ಪೂರ್ತಿಯಾಗಿ ಹೆಂಗ್ ಲಾಗ್ ಬರುತ್ತಾ ಅಂತೇಳಿ ಲಾಗ್ ಮುಗಿ ಟೈಮ್ದಾಗ ನೋಡೋಣಂತ. ಫೋನ್ ಕ್ಯಾಮ್ರಾ ಒಂದ್ ಸ್ವಲ್ಪ ಯಾಕೋ ಮಗ ಕಪ್ಪ ಕಣ್ಣಾಗ ಕಾಣತ್ ನೋಡ್ರಿ. ಏಯ್ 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 ಬಂಡವಾಳ ನೋಡಲ್ಲಿ, ಅಲ್ಲಿ ನೋಡ್ರಿ ಅಲ್ಲಿ ನಮ್ಮ ಅವ್ವ ಮಲ್ಕೊಂಡಾನ. ಈಗ ಕುರ್ಚಿ ಇಟ್ಟು ಅವನ ನೋಡವ ಜೋಳ್ಗಿ ಹಿಂಗ್ ಓಪನ್ ಮಾಡಿ ಅವಾಜ್ ಮಾಡ್ಬೇಡ ಶ್ರೀ, ಪಾಪ ಮಲ್ಕೊಂಡೈತಿ ಬಾಯಲ್ಲಿ. ಹೇಳಿದ್ದು ಮಾತ ಕೇಳಂಗಿಲ್ಲ. ಯಪ್ಪು.
ಖಾಲಿ ಬಡಿತಂಟಿ.
ಏನಂದ್ರ ಪಾಪುಗಲ್ಲ ಶ್ರೀ ಅದು ಬೀಳ ತಪ್ಪಿ ಅಲ್ಲಿ ಇಡಬೇಡ ಅಂತ ಅನ್ನಿ ಅಂತದ ಅಲ್ಲಿ ಇಟ್ಟೇ ಬಿಡ್ತಾನೆ. ಹಂಗದನ್ರಿ ಸದ್ಯಕ್ಕ. ಓಕೆ ಫ್ರೆಂಡ್ಸ, ಮತ್ತೆ ನಾನು ಲಾಗ ಕಂಟಿನ್ಯೂ ಮಾಡ್ತೀನಿ. ಆಕ್ಚುಲಿ ನಾನು ನಡಬರ್ಕ ಹಾಕಂಗಿಲ್ಲ ಗೊತ್ತ ನಿಮಗ. ಇದ್ರೊಳಗ ಸೃಷ್ಟಿ ಎಣ್ಣೆ ಹಾಕ್ಬಿಟ್ಟಾಳ, ಹಂಗಾಗಿ ಇದಕ್ಕ ಇನ್ನ ಈಗ ಹಾಕಕತ್ತೀನಿ. ಇವೆಲ್ಲ ಮುಂಚೆ ಹಾಕಿನಿ, ಈಗ ಇವನ್ನ ಒಳ್ಳಸ್ಬೇಕು ನೋಡ್ರಿ. ಇನ್ನ ಸ್ವಲ್ಪ ಕೆಂಪು ಇರ್ಬೇಕಿತ್ತು, ಸ್ವಲ್ಪ ಕೆಂಪಾಲಿ ನೋಡ್ರಿ. ಸಕ್ಕತ್ ಉಬ್ಬೆ ನೋಡ್ರಿ, ತೋರ್ಸಿ ಜೂಮ್ ಮಾಡಿ, ಜೂಮ್ ಮಾಡ್ಬಿಡ ಹಂಗೆ ತೋರ್ಸಿ ಹೆಂಗ್ ಉಬ್ಬೆ ನೋಡ್ರಿ.
ಆಂಟಿ ಆಂಟಿ, ಇದು ಒಂದಂತವ ಫಸ್ಟ್ ಕಾಕಿ ಕಾಕಿ ಅಂತ ಕೊಡ್ಸಿನಿ, ಈಗ ಕುಕ್ಕೋಬೇಕಂತ.
ಟಾ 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 ಟಾ. ಹ್ಮ್.
ವಾವ್.
ನಿಮಗ್ ನಾಷ್ಟದೊಳಗ ಏನ್ ಫೇವ್ರೇಟ್ ಅಂತೇಳಿ ನಮಗ ಕಮೆಂಟ್ ಮಾಡಿ ಹೇಳ್ರಿ. ಹ್ಮ್ ಚಲೋ ಆತಂದ್ರೆ ವಿಡಿಯೋ ಚಲೋ ಮಾಡೋಣ. ಒಟ್ಟ ಹರ್ಕೊಡ್ ತಿಂದು ತಿಂದು ಅಕ್ಕನ ಕೈ ಕೊಡಲ್ಲ, ಹರ್ಕೊಡ್ತಾಳ. ಒಟ್ಟ ವಿಡಿಯೋ ಮಾಡಿ ಮಾತಾಡಕತ್ತಿ ನನ್ನ ಚಲುವ ಮಾಡ್ಬಿಡ್ತಾಳ. ಹಿಂಗ ಅಲ್ಲಿ ನಡ್ಬರ್ಕ ಅದಕ್ಕ ಜಾಸ್ತಿ ಹಾಕಂಗಿಲ್ಲ. ಪಡ್ಡು ಇಡ್ಲಿ ದೋಸೆ ಅಂದ್ರೆ ಯಾರಿಗ ಇಷ್ಟ ಆಗಲ್ರಿ? ಎಲ್ಲರಿಗೂ ಇಷ್ಟ ಆಗೋದ. ಲೈಟ್ ನಾನ್ ಮಾಡ ಯಪ್ಪ ನೋಡಿಸಿದ ನನ್ ಮಗ. ಪಡ್ಡು ಇಡ್ಲಿ ದೋಸೆ ಅಂದ್ರೆ ಯಾರಿಗ ಇಷ್ಟ ಆಗಲ್ಲ? ಪ್ರತಿಯೊಬ್ಬರಿಗೂ ಪಡ್ಡು ಇಡ್ಲಿ ಇಷ್ಟ ಆಗತ್ತದ. ನಮ್ ಕರ್ನಾಟಕ ಹೋಟೆಲ್ದಾಗ ಹ್ಮ್ ಆ, ನಾಷ್ಟ ಮಾಡ್ಬೇಕ್ರಿ. ಪೂರಿ, ಮಸಾಲೆ ದೋಸೆ ಇಂಥವೆಲ್ಲ. ನಾನ್ ಸೃಷ್ಟಿ ನಗ್ತಾ ವಿಡಿಯೋ ಮಾಡಂದ ಆಂಟಿ, ನೀವ್ ವಿಡಿಯೋ ಸ್ಟಾರ್ಟ್ ಮಾಡೋಣ ಸೃಷ್ಟಿ ಒಂದ್ ಎಂಟ ಕಿತ್ಮಿ ಅಭಿಷೇಕ ಬಿಡ್ತಾನ ಶ್ರೀ ಅಂತ ಹೇಳಿ ಹಂಗ ಐತ್ ನೋಡ್ರಿ. ಆ ಪೂರಿ ಅದೆಲ್ಲ ಮಾಡ್ಬೇಕಾ. ಮುದ್ದೆವಾದ ಕೀರ್ತಿ ಸಾಗರ ಅನ್ನೋ ಹೋಟೆಲ್ ಐತಿ, ಅಲ್ಲಿ ಪೂರಿ ಮಸ್ತ್. ಮುಂಚೆ ಏನೋ ಈ ಮುಂಚೆ ಇದು ಓನರ್ ಬೇರೆ ಅಂತ, ಇವಾಗ ಇದು ಓನರ್ ಬೇರೆ ಅಂತ ಸ್ವಲ್ಪ ಟೇಸ್ಟ್ ಚೇಂಜ್ ಆಗೈತಿ ಇಲ್ಲ ಅನ್ನಲ್ಲ. ಆದ್ರ ಪೂರಿ ಸ್ವಲ್ಪ ಚಂದ ಕೊಡ್ತಾರೆ ಅನ್ನಂಗಿಲ್ಲ, ಚಂದ ಅನ್ಸುತ್ತೆ. ಕರ್ನಾಟಕದಾಗ ನೀವು ಎಲ್ಲೇ ನಾಷ್ಟ ಮಾಡ್ರಿ, ಸಣ್ಣ ಚಾದ ಅಂಗಡಿ ಒಳಗ್ ನಾಷ್ಟ ಮಾಡ್ರಿ ನೀವು. ಸೂಸ್ಲಾ ಒಂದ್ ಕೆಲವೊಂದ್ ಕಡೆ ಸೂಸ್ಲಾ ಅಂತಾರ, ಕೆಲವೊಂದ್ ಕಡೆ ಒಗ್ಗರಣೆ ಅಂತಾರ. ಎಲ್ಲೇ ನಾಷ್ಟ ಮಾಡ್ರಿ ನೀವು ಸಖತ್ತಾಗಿರುತ್ತ. ಗೋವಾದಾಗ ನೋಡ್ರಿ ಇಂಥವೆಲ್ಲ ನಾವು ಪಾನಿಪುರಿ, ಆ, ಗೋ- ಆ, ಗೋಬಿ ನನಗೆ ಇಷ್ಟ ಆಗಲ್ಲ. ಪಾನಿಪುರಿ ಸಮೋಸ ಚಂದ ಸಿಗ್ತಾವಿಲ್ಲ ಅಂತಾರಲ್ಲ, ಅದನ್ ಬಿಟ್ರ ನೀವು ಊಟ ಮಾಡ್ರಿ, ನಾಷ್ಟಾ ಮಾಡ್ರಿ, ಪೂರಿ ತಿನ್ರಿ, ಏನ್ ತಿನ್ರಿ, ನಮ್ ಕಡೆ ನಮ್ ಟೇಸ್ಟ್ ಸಿಗಂಗಿಲ್ಲ. ಪೈಸಾ ಕೊಟ್ಟಿದ್ದಕ್ಕೂನು ಮತ್ತೆ ನಾವ್ ಊಟ ಮಾಡಿದಕ್ಕೂನು ತೃಪ್ತಿನೇ ಅನ್ಸಂಗಿಲ್ಲ ನೋಡ್ರಿ. ಆದ್ರ ನಮ್ ಕಡೆ ಹಂಗಲ್ಲ, ನೀವ್ ಇಪ್ಪತ್ತೈದ್ ರೂಪಾಯಿ ಕೊಟ್ಟು ಎಲ್ಲಾದ್ರೂ ಸುಸ್ಲಾ ತಿನ್ರಿ, ಸಣ್ಣ ಚಾದ ಅಂಗಡಿ ಹೋಟೆಲ್ದಾಗ ತಟ್ಟಿಂದ ಇರ್ತೈತಿ ನೋಡ್ರಿ, ಅಂತದ್ರದಾಗ ತಿನ್ರಿ ನೀವು, ಸಖತ್ತಾಗಿ ಟೇಸ್ಟ್ ಇರ್ತೈತಿ.
ಈ ಸದ್ ನಾವ್ ಪಡ್ ತಿಂತೀವಿ, ಪಡ್ ತಿಂದು ಅಮ್ಮ ಸಿಗ್ತೀವಿ ಅಂತ ಇಲ್ಲಿ ಚಟ್ನಿ ಮಾಡ್ಯಾಳ ನೋಡ್ರಿ. ಮಮ್ಮಿ ಇದ ಒಗ್ಗರಣೆ ಗಿಗ್ಗರಣೆ ಹಾಕ್ತಿದ್ವಿ, ಈಗ ಒಗ್ಗರಣೆ ಅದನ್ನ ಹಾಕಂಗಿಲ್ಲ, ಡೈರೆಕ್ಟ್ ಹೊಟ್ಟೆ ಹಸಿವಾಗಿತ್ತು ಫ್ರೆಂಡ್ಸ್. ನಾಷ್ಟ ಮಾಡೋಣ ಬರ್ರಿ.
ಅವ್ರ
ನೋಡ್ರಿ ನಮ್ಮ ಮನ್ಯಾಗ ಹೆಂಗ್ ಆಡಕತ್ತಾರ ಅಂತ ಹೇಳಿ. ಸಿಂಧು ಕೆಳಗದ, ಶ್ರೀ ಅದ್ರ ಮ್ಯಾಕಿನ ಇದ್ರ ಮ್ಯಾಗ ನಿಂತ. ಏ ಗಟ್ಟಿ ಹಿಡ್ಕೋ ಅಪ್ಪ, ಬೀಳ್ತಿದಿ, ಗಟ್ಟಿ ಹಿಡ್ಕೋ ಅಪ್ಪ, ಕೈ ಬಿಡ್ಬೇಡ, ಬೀಳ್ತಿ ಹಾಗತ್ತ. ಹಿಡ್ಕೋ ಹಿಡ್ಕೋ, ಗಟ್ಟಿ ಹಿಡ್ಕೋ. ನೋಡ್ರಿ ನಮ್ ಶ್ರೀ ಧೈರ್ಯ ಹೆಂಗೈತಿ. ಹಂಗ ಮಾಡ್ಬಿಡು, ನಾಟಕ್ ಬೀಳ್ತಿ. ವಾ ಸೂಪರ್. ತಡಿ ತಡಿ
ಹಾಯ್.
ಶ್ರೀ, ಇಲ್ಲ ಈ ಕಡೆ ನೋಡು. ನೀ ಹಾಯ್ ಮಾಡ್ಬೇಡ, ಸುಮ್ ನೋಡು. ಕೈ ಬಿಡ್ಬೇಡ ಅಂದೆ, ಬೀಳ್ತಿದೆ. You you you. ಆಟ ನೋಡ್ರಿ ಹೆಂಗೈತ್ ನಮ್ಮ ಮನ್ಯಾಗ. ಒಟ್ಟ ಅದ್ರ ಮ್ಯಾಗ ಕುಂದ್ರಸ್ರಿ ನಿಂದ್ರಸ್ರಿ. ಅದಕ್ಕ ದಿನ ಅಂತಿದ್ದ, ಇವತ್ತ ಸೃಷ್ಟಿ ಕುಂದ್ರಸಿ ಕೈ ಬಿಟ್ಟ ಹಿಡ್ಕೊಂಡ್ ಕುಂತ ನೋಡ್ರಿ ಏಟದನ. ಸಾಕ್ಲೆ ಚುಟ್ಟಿ. ಬೀಳ್ಬೇಕಂದ ಅಪ್ಪಾಜಿ. ಈಗ ಆಕೆ ಆಡ್ಸಾಡಿಲ್ಲ ಇಷ್ಟೊತ್ತಿಂದನ, ಈಗ ನೀನ್ ಆಟಕ್ ಮಾಡ್ಬೇಕಂದಿ. ಹ್ಮ್ ಹಿಂಗೈತ್ ನೋಡ್ರಿ ಹುಡುಗರದ್ ಮನಿ ಅಂದ್ರ. ಅದ್ರಾಗ ಇಂತ ಗಿಡಿ ಗಿಡಿ ಮಗ ಇದ್ರಂತೂ ಮುಗುದೋತ್. ನೋಡ್ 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 ನೋಡ್ರಿಲ್ಲ ಒಂದ್ ಐಡಿಯಾ ನೋಡ್ರಿ ಇಲ್ಲಿ. ಮಗನ ಬೀಳ್ಬಾರ್ದು, ಬಿದ್ನು ಅಂದ್ರ ಅದಕ್ಕೊಂದ್ ತಾಸ ಅಳುದ್ ಮತ್ತ ಮ್ಯಾ ಮ್ಯಾ ಅಂತ ಹೇಳಿ. ಆಕಿ ಕುಂದ್ರಬಾರ್ದು ಒಟ್ಟ ಎಂದು ಅಕ್ಕು ಜೋಕಾಲಿ ಮ್ಯಾಗ ಕೂಡ್ಬಾರ್ದು, ನಿಂದ್ರಬಾರ್ದು, ಸೋಫಾ ಮ್ಯಾಗ ಕೂಡ್ಬಾರ್ದು. ನಮ್ಮ ಓಂಕಾರನ ಸಮಯ ಸೋಫಾ ಮ್ಯಾಗ ಕುಂದ್ರಸಕ್ ಕೊಡಂಗಿಲ್ಲ ನೋಡ್ರಿ. ಅವಾಗ ಆರಾಮ್ ಅನ್ಸುತ್ತ ನಮ್ಮ ಓಂಕಾರಾಗ ಅದ್ರ ಮ್ಯಾಗ ಹಾಕಿನಿ ಅಂದ್ರ. ಏನ್ ಇಳಿಸ್ ತಳಿ ಇಳಿಯನ್,
ಎತ್ಕೋ.
ಹೊಡಿಬಾರ್ದು.
ಎತ್ಕೋ.
ಇಳಿಸ್ ತಳಗಿಳಿಸ್ ಅಕ್ಕ ಇಳಿಯನ್, ಅಕ್ಕ ಅನ್ ಅನ್ನ ಅಕ್ಕ ಅನ್. ಶ್ರೀ, ಏ ಶ್ರೀ ಇಲ್ಲೋಡಿಲ್ಲ, ಅಕ್ಕ ಇಳಿ ಅನ್ನು. ತನಗ್ ಬೇಕಂದಾಗ ಅಷ್ಟೇ ಅಕ್ಕ ಅಕ್ಕ ಅಂತ ಹೋಗುದು, ಇಲ್ಲ ಅಂದ್ರ ಹೊಡಿದು ಬಡಿದು ನಮ್ ರಾಜ.
ಅವಳೇ ಕುರ್ಚಿ ತಗೊಂಡ್ ಎತ್ತಿ ಬಿಡುತ್ತ.
ಹ್ಮ್
ಯವ್ವ.
ಸಿರಿ.
ತಳಕತ್ತ ಬಿಡು ಒಂದಿಷ್ಟು.
ಏಯ್ ತಡಿ ಸಿರಿ.
ಕೈಯಾಗ ಹಿಡ್ಕೊಂಡ್ ತಿಂತಾನ.
ಏಯ್ ಬಿಡಿಸಿದ. ಹಾ. ಅಯ್ಯೋ.
ಅಯ್ಯಯ್ಯೋ,
ತಗೋ. ಏ.
ಸಿಗಂಗ್ ಮಾಡು, ಒಂದ್ ಸ್ವಲ್ಪ ಕೈಯಾಗ ಸಿಗಂಗ್ ಮಾಡು.
ಶ್ರೀ ಪುಟ್ಟ.
ಸಿಗಂಗ್ ಮಾಡ್ಬೇಕು ಅವಾಗ ನಿಲಕ್ಲಾರ ತಗೊಂಡ್ರೆ ಎಲ್ಲಿಂದ ತಗೋತಾನ ನಾವ್ ಆತ ಹತ್ತಕತ್ ನಾವ್ ಅದನ್ನ ಹತ್ತಿ ತಗೋತಾನ ನೋಡ್ರಿ ಫ್ರೆಂಡ್ಸ್.
ಹಿಡಿ ಶ್ರೀ.
ನಮ್ ಸೃಷ್ಟಿ ಏನೋ ಒಂದು ಕ್ರಿಯೇಟಿವಿಟಿ ಮಾಡಿ ಅವ್ರಿಗೆ ಆಕ್ಟಿವಿಟಿ ಮಾಡ್ಸಾತಾಳ ಖರೆ. ಶ್ರೀ ಅದನ್ನ ಹಿಂಗ್ ಬೈಲೆ ಕಡಿಬೇಕಂತ ನೋಡಲ್ಲ, ತಗೊಂಡ್ ಕೈಯಾಗ ಹಿಡ್ಕೋಬೇಕ ಅನ್ನಕತ್ತಾನ.
ಹೋಗದ್ನ.
ಮಧ್ಯಾಹ್ನದಾಗ ಏನೋ ಒಂದ್ ಚಂದ ಆಟ ಆಡ್ಸಾಕತ್ತಾವ ನೋಡ್ರಿ.
ತಗೋ.
ಅವ್ನ್ ಶ್ರೀನು ಬಾರಿ ಆಕ್ಟಿವ್ ಅದ್ರೊಳಗ ಮಂಗ್ಯ ಇಂಥದಕ್ಕಂದ್ರ ಫೇಮಸ್ ಎತ್ತಿದ್ ಕೈರಿ ಅವಂದ್.
ನೀ ತಗೋ.
ಸಿಗಂಗ್ ಮಾಡೋಗ್ ಸಿಗಂಗ್ ಮಾಡೋದು ಒಂದ್ ಸ್ವಲ್ಪ ಖುಷಿ ಆಗ್ಬೇಕ ಅವಗುನು.
ಹ್ಮ್ ತಗೋ.
ಸಿಗಂಗ್ ಮಾಡ್ಬೇಕಮ್ಮಿ ನೋಡವ ತಳಗ್ ಇಟ್ಕೊಂಡ್ ಮ್ಯಾಗ ಹತ್ತತಾನ ಹೇಳಕತ್ತೀನಿಲ್ಲ ಮುಸ್ನಿಂದು.
ಹಾ ಬಾ.
ಹ್ಮ್ ಕಡಿ ಈಗ ಜಗ್ ಈಗ ಜಗ್ ಈಗ ಜಗ್ ಬಿಡಂಗಿಲ್ಲ.
ಆ.
ಹಿಂಗ್ ಮಾಡಿದ್ರಿ ಏನ್ ಆಟ ಆಡ್ತೀರವ? ಅಯ್ಯಯ್ಯೋ ಫ್ರೆಂಡ್ಸ್ ನೋಡ್ರಿ, ಈಗ ನಾನು ಒಮ್ಮೆ ಸಂಜೀಗ ಲಾಗ ಸ್ಟಾರ್ಟ್ ಮಾಡಿದ್ನಿ. ಇವಾಗ ಜಸ್ಟ್ ತಲಿ ಇಕ್ಕೊಂಡಿ ನೋಡ್ರಿ ನಾನ. ಅಂದ್ರ ಎಣ್ಣಿ ಕೂಡ ಹಚ್ಚಿಲ್ಲ, ಎಣ್ಣಿ ಹಚ್ಕೋಬೇಕಂತ ಅನ್ಕೊಂಡೆ. ಆಮೇಲೆ ಬ್ಯಾಸರ ಆಯ್ತ ರಾತ್ರಿ ಮಕ್ಕೊಳ್ ಟೈಮ್ದಾಗ ಒಂಥರ ಸಿಗರ್ ಸಿಗರ್ ಅನ್ಸುತ್ತ, ಒಲ್ ಬಿಡಾಕಡೆ ಅಂತೇಳಿ ಬಿಟ್ಬಿಟ್ನಿ. ಆ ಈಗ ಏನೈತಿ, ಶ್ರೀ ಮಲ್ಕೊಂಡಾನ, ಓಂಕಾರ ಮಲ್ಕೊಂಡಾನ. ಆ ಮತ್ತ ಇಲ್ಲಿ ನೋಡ್ರಿ ಶ್ರೀ ಹೆಂಗ್ ಮಲ್ಕೊಂಡಾನ ಅಂತ ತೋರಿಸ್ತೀನಿ ನಿಮಗ. ಹ್ಮ್ ಇದ್ರೊಳಗ್ ಮಲ್ಕೊಂಡ ನೋಡ್ರಿ. ಒಟ್ಟ ಜೋಳ್ಗಿ ಒಳಗ ಒಲ್ ಅಂದ ಫ್ರೆಂಡ್ಸ್ ಅವನು ಮಲ್ಕೊಳ್ಳೋ ಟೈಮ್ದಾಗ. ಅದು ನೋಡ್ಕೊ ಸೃಷ್ಟಿನೂ ಟಿವಿ ನೋಡ್ಕೋತ ಅದ್ರೊಳಗ ಹಾಕಿ ತೂಗಿದ್ಲಪ್ಪ ಅಂತಂದ್ರ ಅವನು ಕೂಡ ಅಲ್ಲಿ ಅದ್ರೊಳಗ ಮಲ್ಕೊಂಡ್ಬಿಡ್ತಾನ. ಓಂಕಾರ ಜೋಳ್ಗಿ ಒಳಗ ಮಲ್ಕೊಂಡಾನ. ಅವನು ಎಬ್ಸಂಗಿಲ್ಲ, ಇವನು ಎಬ್ಸಂಗಿಲ್ಲ ಫ್ರೆಂಡ್ಸ್. ನಾನು ಒಂದ್ ಸ್ವಲ್ಪ ಕೆಲ್ಸ ಐತಿ. ಆ ಏನ್ ಕೆಲ್ಸಪ್ಪ ಅಂತಂದ್ರ ಮೊನ್ನೆ ಮಮ್ಮಿ ತಿರುಪತಿಗೆ ಹೋಗೋ ಟೈಮ್ದಾಗ ಇದನ್ ಮಾಡಿದ್ದೆ ನೋಡ್ರಿ, ಹ್ಮ್ ಗೋಧಿ ಹಿಟ್ಟಿನ ಚಿಪ್ಸ. ಅದ್ರದ್ದು ಇನ್ನೂ ಒಂದ್ ಮೂರ್ ಚಪಾತಿ ಉಳ್ಳಿ ಅಷ್ಟು ಹಿಟ್ಟಿತ್ತು. ಆ ಟೈಮ್ದಾಗ ಸಿಕ್ಕಾಪಟ್ಟೆ ರಾತ್ರಿ ಆಗಿತ್ತು ನೋಡಿರ್ರಿ ಇವ. ಮತ್ತ ಇನ್ನೊಂದ್ ಮೂರ್ನಾಲ್ಕ ಉಳ್ಳಿ ಎಷ್ಟಿತ್ತು, ಎಷ್ಟ ಹಾಕಿದ್ವು ಇನ್ನು ನಾವ್ ಎಷ್ಟ್ ಮಾಡಿದ್ವು ಅದ್ರ ಅರ್ಧಾರ ಆಗೇ ಹಾಕಿದ್ವು ಅವ. ಹಾಗಾಗಿ ಆ ಸೃಷ್ಟಿ ಹಿಂಗ್ ಮಾಡೋದ್ ಬ್ಯಾಡ್ ಬಿಡು ಅಂತೇಳಿ ಬಿಡಿಸ್ಬಿಟ್ಟಿದ್ನಿ. ಯಾಕಂದ್ರ ಶ್ರೀನು ಎರಡ್ ಮೂರ್ ಸಲ ಹೇಳಾಕತ್ತಿದ್ನು, ಓಂಕಾರ್ನು ಹೇಳಾಕತ್ತಿದ್ನು. ಅಕ್ಕಿ ನಾನ್ ಮಾಡ್ತೀನಿ ಅಂಟಿ ಅಂತಂದು ಒಬ್ರಿಗೆ ಅಂದ್ರ ಬಾಳ ಹೆವಿ ಅನ್ಸುತ್ತ ಮಾಡೋದು ಕರೀದು ಅಂದ್ರ ಎಲ್ಲಾ ಆಗಂಗಿಲ್ಲ ರೀ. ಅವು ಬಾಳ್ ಲೇಟ್ ಆಗ್ತಾವ. ಒಂದ್ ಎರಡ್ ಮೂರ್ ಉಳ್ಳಿ ಅಷ್ಟ್ ಮಾಡಿದ್ರು ಕಂಡಾಪಟ್ಟಿ ಆಗ್ತಾವ್ರಿ ಅವು ಚಿಪ್ಸ್ಗಳು. ಹಂಗಂತೇಳಿ ಅದ್ರದ್ದು ಉಳ್ಳಿ ಹಿಟ್ಟ ಹಂಗೆ ಇಟ್ಟಿದ್ನಿ ನನ್ ಚಪಾತಿ ಒಳಗ. ಈಗ ತಿರುಗಿ ಮಮ್ಮಿ ಹೋಗಿ ಎರಡ್ ಮೂರ್ ದಿನ ಆಯ್ತು. ಇವಾಗ ಮತ್ತ್ ಅದನ್ನ ಫ್ರಿಜ್ ಒಳಗ್ ತೆಗೆದಿಟ್ಟಿದ್ನಿ ಒಂದ್ ಹಾಳಿ ಒಳಗ್ ಸುತ್ತಿ. ಈಗ ಒಂದ್ ಎರಡ್ ತಾಸ ಆಯ್ತ್ ನೋಡ್ರಿ ಅದನ್ನ ನಾವ್ ಹೊರಗ್ ತೆಗೆದಿಟ್ಕೇಸಿ. ಈಗೆಲ್ಲ ಫುಲ್ ತಣ್ಣಗಾಗೈತಿ. ಆ ಇವಾಗ ಮಾಡಾಕತ್ತೀವಿ ಅದನ್ನ.
ಈಗ ಮಾಡಿದ್ರ ಅನ್ಕೊಂಡ್ ಕೆರಿಸಿ ಸೃಷ್ಟಿ ಅದನ್ನ ಹಿಟ್ ತಗೊಂಡ್ ಹೊರಗಿಟ್ಟ ಅದನ್ನ ಮಾಡಾಕತ್ತಾಳ ಇವಾಗಾಗ್ಲೇ ಆಕಿ. ನಾನು ಬರ್ತೀನಿ ಅಂತ ಹೇಳಿ, ಬ್ಯಾಡ ಅಂಟಿ ಸುಮ್ ಮಲ್ಕೊಂಡ್ಬಿಡು ನೀನ ಅಂತೇಳಿ. ಈಗ ಸುಮ್ನೆ ಓಂಕಾರನು ಮಲ್ಕೊಂಡನ್ರಿ, ಶ್ರೀನು ಇಲ್ಲಿ ಮಲ್ಕೊಂಡನ. ಈಗ ನಾನ್ ಮಲ್ಕೋಬೇಕಂದ್ರ ಅವ್ರಿಬ್ಬರನ್ನು ಕೆಳಗ್ ತಗೋಬೇಕಾಗತ್ತ. ಈ ಖಾಲಿ ಪಿಲಿ ಮಲ್ಕೊಂಡಾರ ಓಂಕಾರ ಹೆಂಗಿದ್ರು ಮಲ್ಕೊಂಡ್ಬಿಡ್ತಾನ, ಅವನೇನ್ ಹಂಗೆ ಇಲ್ಲಿ ತಗದ್ ಮನ್ಸದನ್ನಿ ಒಳಗ್ ಹಾಕೋದ್ ಒಂದೇ ಒಂದ್ ಬಾಕಿ, ಮತ್ತೇನಿಲ್ಲ. ಆದ್ರ ಶ್ರೀದ್ ಹಂಗಿಲ್ಲ ನೋಡ್ರಿ, ಕೆಳಗ್ ತಗೊಂಡು ಗೋಡ ಮೋಸ್ ಹಾಕಿ ಪ್ಯಾಂಟ್ ಹಾಕಿ ಅದೆಲ್ಲಾ ಮಾಡೋಷ್ಟೊತ್ತಿಗೆ ಅವ್ ಎಚ್ಚರ ಆದ್ನು ಅಂತಂದ್ರ ವಾಪಸ್ ಮಲಗ್ಲಿಕ್ಕಂದ್ರ ಸುಮ್ನೆ ಈ ಕಡೆ ಆ ಮಲಗುದನ್ ಆಗಂಗಿಲ್ಲ, ಆ ಕಡೆ ಮತ್ತ ಒಳ್ಳೆ ಕೆಲ್ಸ ಮಾಡಾಕ ಹೋಗಂಗಿಲ್ಲ. ಸೃಷ್ಟಿ ಒಬ್ಬೇಕಕ್ಕಾಳ ಹಂಗ ಅಂತೇಳಿ ಸೃಷ್ಟಿ ಈಗ ಚಿಪ್ಸ್ ಮಾಡತ್ತಾಳ. ಬರ್ರಿ ಫ್ರೆಂಡ್ಸ್, ನಾನು ಸೃಷ್ಟಿ ಕಡೆ ಹೋಗ್ತೀನಂತ. ಒಂದಿಷ್ಟು ಮಾಡಿದ್ವಿ ಅಂದ್ರ ಆರಾಮ್ ಅನ್ಸುತ್ತ. ಇರ್ಲಿಕ್ಕಂದ್ರ ಮಮ್ಮಿ ಬಂದಿಂದ ಬೈದ್ ಬಿಡ್ತಾಳ ನೋಡ್ರಿ. ಅದಿಲ್ ಸಿಂಧು ಏನಂತ ಬೈತಾಳ?
ಹ್ಮ್. ಗೊತ್ತಿಲ್ಲವ.
ಈ ಕಡೆ ಬಾ. ಏನಂತ ಬೈತಾಳ ಅಂದ್ರ ಇದು ಹಿಂಗ ಆನ್ ಆಗಲ್ಲ, ಕ್ಯಾಮ್ರಾ ಬ್ಯಾಕೆ ಆನ್ ಮಾಡ್ಬೇಕಾಗುತ್ತ. ಏನಂತ ಬೈತಾಳ ಅಂದ್ರ ಸಿಂಧು ನೋಡ್ರಿ ಗೊತ್ತಿಲ್ಲವ ಅಂತೇಳಿ ಅಂತಾಳ. ಹ್ಮ್ ಭಯ ಖರೆ ನನಗೂ ಹಂಗ ಅನಸ್ತ. ಹೋಗಿನಿ ಮತ್ ಬಂದ ತಕ್ಷಣ ಇಟ್ಟಿ ಎಲ್ಲಾ ಇದ್ದಿದ್ ನೋಡಿ ಇಷ್ಟ್ ದಿನ ಆಯ್ತ ಹೋಗಿನಿ ನೀವ್ ಇನ್ನೂ ಮಾಡಿಲ್ಲನ ಅಂತೇಳಿ ಏನ್ರಿ ಅಂದ್ರ ಯಾಕಪ್ಪ ಅಂತೇಳಿ ಮಾಡಿದ್ರ ಅನ್ಕೊಂಡು ಮಾಡಾಕತ್ತೀನಿ ನೋಡ್ರಿ. ಎಣ್ಣೆ ಕಾದಿಲ್ಲನ?
ಕತೆ.
ಹ್ಮ್ ಎಲ್ಲ ಸರಿ ಅಮ್ಮ, ಹಿಟ್ಟು ಎಷ್ಟೈತಿ ತೋರಿಸ್ತೇನೆ ನೋಡ್ರಿ. ಇನ್ನ ಎರಡ್ ಮೂರ್ ಉಳ್ಳಿ ಅಷ್ಟಲ್ಲ, ಇನ್ನ ಕಂಡಾಪಟ್ಟಿ ಹಿಟ್ಟೈತಿ. ನೀ ಮಾಡ್ತೀಯ ಅಮ್ಮ ಇಷ್ಟು? ಸಿಂಧು ಮಾಡ್ತಿ?
ಹ್ಮ್. ಹ್ಮ್.
ಕರೆನೆ?
ಹ್ಮ್.
ಹೆಂಗ್ ಮಾಡ್ಬೇಕು? ಹೆಂಗ್ ಅಕ್ಕ ಹೇಳ್ಕೊಡ್ತಾಳ.
ಅಕ್ಕ ಹೇಳ್ಕೊಡ್ತಾಳ.
ಮಾಡಿ ಇಬ್ರು ರಾತ್ರಿಗೂ ರಾತ್ರಿ ಎಲ್ಲ ಕುಂತ್ಕೊಂಡ್ ತಿಂದ್ಬಿಡ್ರಿ ಕರುಮ್ ಕುರುಮ್ ಅಂತ. ಹ್ಮ್ ಮಾಡ್ತೀಯ ಅಮ್ಮ ಅಷ್ಟು?
ಹ್ಮ್.
ಹೆಂಗ್ ಮಾಡ್ತಿ? ಚಪಾತಿ ಮಾಡಿ
ಹಿಂಗಂತಿ ಚಪಾತಿ ಮಾಡಿ ಚಾಕುಲಿ ಹಿಂಗ್ ಕೊಯ್ಬೇಕಂತಿ.
ಹ್ಮ್ ಕರ್ರ ಕರ್ರ ಅಂತ ಕೈ ಕಾಲು ಉದ್ದುದ್ದಕ್ಕ ಕೈ ಕಾಲು ಬರ್ತಾವು, ಹಂಗ್ ಕೊರಿಬೇಕನು? ಹ್ಮ್ ಹಂಗ್ ಕೊರ್ದು ನೀರಾಗ ಕರ್ದು ಎಣ್ಣೆಗ ಹಾಕ್ಬೇಕು.
ಎಣ್ಣ್ಯಾಗ ಹಾಕ್ಬೇಕಂತಿ. ಹ್ಮ್.
ಯಪ್ಪ ಹ್ಞೂ ನೋಡ್ರಿ ಇಲ್ಲಿ ಮಾಡಾತ ಚುಟ್ಟಿ. ಎಷ್ಟು ಅದಾವು, ಎಣ್ಣೆ ಇನ್ನೂ ಕಾದಿಲ್ಲ, ಸ್ವಲ್ಪ ಜೋರ್ ಇಡ್ಲೇನು ಕಾಯ್ತದ ನೋಡ್ರಿ. ಮತ್ ಹ್ಮ್ ಎಣ್ಣೆ ಜೋರ್ ಇಟ್ಟಿ ನೋಡ್ರಿ. ವಾವ್, ನೀನ ಕರೆಕತ್ತಿ ಅನಸಿಂದು?
ಹ್ಮ್.
ನನ್ಗೊಂದ್ ಎರಡು ಕೊಡ ನೋಡೋಣ ಟೇಸ್ಟ್ ಹೆಂಗಾಗಿರತ್ತೆ.
ಆಂಟಿ, ನೀವೇ ತಾಜಾ ಮಾಡಿರಿ ಏನ್ ಮೊನ್ನೆ ಮಾಡಿ ಹಿಟ್ಟು ಉಳ್ದಿದ್ದೆ ಮಾಡಿ ಹೆಂಗಿತ್ತು? ಎಷ್ಟು ಉಪ್ಪು ಖಾರ ಎಷ್ಟು ಸೇಮ್ ಆಗೈತಿ.
ಅದೇ.
ಏನಾಗ್ಯ ನೋಡು.
ಇಲ್ಲ, ಇದಕ್ಕೊಂದ್ ಸ್ವಲ್ಪ ಉಪ್ಪು ಬೇರೆ ಆಗೈತಲ್ಲ.
ಇಲ್ಲ.
ಹ್ಮ್.
ಕರೆಕ್ಟ್ ಆಗೈತಿ.
ಮತ್ ನೀ ಕುಂತಿಯಲ್ಲ ಮುಂದ, ಹೆಚ್ಚು ಕಮ್ಮಿ ಆಗುತ್ತನ ಅಂತ.
ಹ್ಮ್. ಇಲ್ಲ.
ಬಾಳ ಅಕ್ಕ ಅವನು ಅಂತ ಹೇಳಿ.
ಇಲ್ಲ.
ಈಡಕ್ಕ ಒಂದ್ ಚಿಪ್ಸ.
ಹ್ಮ್ ಹ್ಮ್.
ಹ್ಮ್. ನಿಮ್ಮ ಮಮ್ಮಿ ಏನೇನ್ ಸ್ಪೆಷಲ್ ಮಾಡ್ತಾ? ಏನೇನ್ ಮಾಡ್ತಾ?
ಹಿಂಗ್ ದೋಸೆ ಅದು ಅಷ್ಟೇ ಮಾಡ್ತಾ.
ದೋಸೆ ಹಿಂಗಂದ್ರ ಅದು ನಿಮ್ ಕಡೆ ಬೇರೆನು?
ದೋಸೆ, ಇಡ್ಲಿ, ಪಡ್ಡ ಇಂತಾವ್ ಮಾಡ್ತಾ ಮಮ್ಮಿ.
ಹ್ಮ್. ಹ್ಮ್. ಸ್ಪೆಷಲ್ ಇವು ಏನು ಮಾಡಲ್ಲ ಏನೇವ?
ಚಕ್ಲಿ ಮಾಡ್ತಾ.
ಹ್ಮ್. ಮತ್ತಿದು ಹ್ಮ್ ಬಟಾಟಿ ಫ್ರೈಯ?
ಮಾಡ್ತಾ.
ಮತ್ತೇನು ಮಾಡಲ್ಲ ಅಂತ ಹಂಗಂದೆ. ಸ್ಪೆಷಲ್ ಅಂದ್ರೆ ಏನ್? ನಿನ್ ನಿನ್ ಪ್ರಕಾರ ಸ್ಪೆಷಲ್ ಅಂದ್ರೆ ಏನು?
ಗೊತ್ತಿಲ್ಲ.
ಏನ್ ಪ್ರಕಾರ ಸ್ಪೆಷಲ್ ಅಂದ್ರೆ ಏನು?
ಗೋಬಿ, ಪಾನಿಪುರಿ
ಹ್ಮ್.
ಮತ್ತ ನೂಡಲ್ಸ
ವಾರೆವಾ, ಹ್ಮ್.
ಇಂಥವೆಲ್ಲ ಅದಾವಂಟಿ.
ಹ್ಮ್. ಅವಮ್ಮ <laughs> ನಂಗೂ ಬರಲ್ಲ ಪಿಜ್ಜಾ ಬರ್ಗರ್ ಅವೆಲ್ಲ ಸ್ಪೆಷಲ್ ಅನು?
ಪಿಜ್ಜಾ, ಬರ್ಗರ್. ಹ್ಮ್.
ಹ್ಮ್. ಎಲ್ಲಿ ತಿಂದೀವಿ ಎಲ್ಲ?
ಗೋವಾದಾಗ.
ಬಾಬಾ ಯಾರಾದ್ರ ಗೋದಾಗ?
ಮಹೇಶ್ ಕಾಕ, ನೀನು.
ಅಜಯ.
ಏನಕ್ಕೆ?
ಹ್ಮ್, ಜೋರ್ ಐತಲ್ಲ. ಅವಾಗ ನಾವ್ ಲಾಗ್ ಮಾಡಾಕತ್ತಿದ್ರ ಮಸ್ತ್ ಇರ್ತಿತ್ತಲ್ಲ ಸಿಂಧು.
ಹ್ಮ್.
ಅವಾಗ ಇನ್ನೂ ಯೂಟ್ಯೂಬ್ ಮಾಡಾಕತ್ತಿದ್ದಿಲ್ಲ ಅವು. ನೀ ಬಂದಾಗ ಅಲ್ಲಿ ಯೂಟ್ಯೂಬ್ ಮಾಡಾಕತ್ತಿದ್ವಿ ಅಂದ್ರ ಭಾರಿ ಎಂಜಾಯ್ ಮಾಡಾಕತ್ತಿತ್ತಲ್ಲ.
ಹ್ಮ್. ಹ್ಮ್.
ಬೀಚಿಗೆ ಹೋಗಿದ್ದು ಅದೆಲ್ಲ ವಿಡಿಯೋನು ಈ ಸಾದ್ ಕುಂತ್ರ ನೋಡಾಕ್ ಸಿಗ್ತಿದ್ವಿ. ಅವಾಗ ಮಾಡಿದ್ದೇ ಇಲ್ಲ ನಾವಿನ, ಹೌದಿಲ್ಲ?
ಹ್ಮ್.
ಯಾವ
ಅದನ್ ಕೊಡ್ಲಿ.
ಹಚ್ಚಿದ್ಲು ಹಚ್ಚಿದ್ಲು.
ನಿನ್ಗ ಕೊಡ್ತೀನಿ ಸರ್ ಅಂತ.
ಆವ ನೋಡ್ರಿ, ಈಕಿ ಹಂಗದಾಳ. ಅದೊಂದ್ ಕೈ ಪೂರಾ ಒತ್ತಿಸಿದ್ಲು ನೋಡ್ರಿ.
ಏ, ಇಲ್ಲಿ ನೋಡಿಲ್ಲ ಅಕ್ಕ.
ಮಾತ್ ಹೇಳಕತ್ತಿದ್ದಾರ ನಾವು ಒತ್ತಿಸಿದೆ ಕಿಕ್ಕಿನ್ ನೋಡ್ರಿ.
ಆಂಟಿ, ಇಲ್ಲಿ ನೋಡಿಲ್ಲಿ.
ಒತ್ತಿಂದು ಒತ್ತಿದ್ ಒಂಥರ ಇಸ ಇಸ ಆದಂಗ ಆಕ್ಕಾವು. ಅವ್ನ್ ಸಪ್ರೇಟ್ ಇಡು, ಕೂಡಿಸ್ಬಾರ್ದ್ರಿ.
ನಿನಗ ಕೊಡ್ತೀನಿ ತಿನ್ನಾಕ ನೋಡಕತ್ತ.
ಹ್ಮ್ ಹ್ಮ್ ನಾಳೆ ಬಂದ ಬೇಗ್ರಿಗೆ ಕೊಡಾಕ್ ಬರುತ್ತ. ಯಾರ್ಯಾರ ಬರ್ತಾರಲ್ಲ
ಹ್ಮ್.
ಅವಾಗ. ಚುಟ್ಟಿ ಇವತ್ತೊಂದು ಊಟಕ್ಕೆ ಕಾರ್ಯಕ್ಕ ಇದು ಐತಿ ಹೇಳಿದ್ರು. ಅವ್ರ ಒಳಗೆ ಬಂದೇ ಇಲ್ಲ ನೋಡ್ ಕರಿಯಾಕ.
ಹ್ಮ್.
ನಾನು ಬರ್ತಾರಂತ ನಾನು ಅನ್ಕೊಂಡಿನಿ ಮತ್ತ ಮಧ್ಯಾಹ್ನ.
ನಿಂದ್ರ ನಮ್ ಹೇಳ್ಬಿಟ್ರು ಹೋದ್ರಲ್ಲ ಅಟ್ಟೆ ಕರೆ.
ಹ್ಮ್ ನಾವ್ ಒಳ್ಳೆ ಮಧ್ಯಾಹ್ನ ಕರಿಯಾಕ ಹೋಕ್ಕಿವಿಲ್ಲ, ಮತ್ ಮಧ್ಯಾಹ್ನ ಬಂದ್ ಬಿಡ್ರಿ ಅಂದ್ರ ಗೊತ್ತಾಗುತ್ತ ನಮ್ಗ.
ಹ್ಮ್.
ನಾನು ಈಗ ಬರ್ತಾರ ಆಗ ಬರ್ತಾರ ಅಂತ ನಾನ್ ಅನ್ಕೊಂಡೆ. ಹೆಂಗಿದ್ರು ಲೇಟ ಮಾಡ್ತಾರ. ನನಗೂ ಈಗ ನೆನಪಾಗೈತ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತ ಇಷ್ಟಿತ್ತು ನೋಡ್ರಿ. ಆ, ನಿಮ್ಗೇನ ಇಂಟ್ರೆಸ್ಟ್ ಆಗಿ ಆ, ನೋಡೋಂತ ಸೀನ್ ಇರ್ಲಿಲ್ಲ ಅಂತ ಹೇಳಿ ಅನ್ಕೋತೀನಿ ನಾನು. ಯಾಕಂದ್ರ ಸ್ವಲ್ಪ ಮ್, ನಾವೇ ನಾವೇ ಆಗ್ಬಿಟ್ಟಿವಲ್ಲ, ಹಂಗಾಗಿ ಆ, ನೋಡೋಣಂತ. ನಾಳೆ ಬಟ್ಟಿ ಸಂತಿಗೆ ಅದೇನಾದ್ರು ಹೋದ್ವಿ ಅಂದ್ರೆ ನಿಮ್ಗ ಇಂಟ್ರೆಸ್ಟ್ ಆಗಿರುವಂತ ವಿಡಿಯೋನ ಹಾಕಕ ಟ್ರೈ ಮಾಡ್ತೀನಿ ಫ್ರೆಂಡ್ಸ. ಪ್ಲೀಸ್ ನನ್ನ ವಿಡಿಯೋಕ ನಿಮ್ ಸಪೋರ್ಟ್ ಇರ್ಲಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಫ್ರೆಂಡ್ಸ. ನೆಕ್ಸ್ಟ್ ಒಂದ್ ವ್ಲಾಗ್ದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ನಾನು ಇವತ್ತು ಎಂಡ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ. ಬಾಯ್.